Hi friends, welcome to my new YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ನಮ್ಮ ಮನೆಯವ್ರ ಬಾಕ್ಸಿಗೆ ಮಾತ್ರ ಅಡುಗೆ ಮಾಡಬೇಕಿರೋದು. ಯಾಕಂದರೆ ಟಿಫನ್ ಬಂದು ನಿನ್ನೆ ನೈಟ್ ಬಂದು ಸೋರೆಕಾಯಿ ಸಾಂಬಾರು ಮಾಡಿದ್ನಲ್ಲ, ಸೊ ನಾವು ಜಾತ್ರೆಗೆ ಹೋದ್ವಿ. ನಾನು ಸಾಂಬಾರು ಮಾಡಾದ್ಮೇಲೆ ಜಾತ್ರೆಯಲ್ಲೇ ನಾವು ಊಟ ಮಾಡ್ಕೊಂಡು ಬಂದ್ವಿ. ಸೊ ಹಾಗಾಗಿ ಮನೇಲಿ ನಮ್ಮ ಮನೆಯವ್ರು ಊಟ ಮಾಡಲಿಲ್ಲ. ಸೊ ಸೋರೆಕಾಯಿ ಸಾಂಬಾರನ್ನೇ ಇವಾಗ ಟಿಫನ್ಗೆ ತಿನ್ಕೊತಾರೆ. ಸೊ ಮಧ್ಯಾಹ್ನಕ್ಕೆ ಅವ್ರಿಗೆ ಸಾಂಬಾರು ಮಾಡಬೇಕು. ಅಲಸಂದ್ರಿ ಕಾಳು ನೆನೆಸಿದ್ದೀನಿ. ಬನ್ನಿ ಅಲಸಂದ್ರಿ ಕಾಳು ಹುಳಿ ಮಾಡೋಣ. ರುಬ್ಬಾಕಿ ಮಾಡ್ತೀನಿ ನಾನು, ಹಾಗೆ ಅಲ್ಲೋ ರುಬ್ಬಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಬನ್ನಿ ಫಸ್ಟು ಈಗ ಅಲಸಂದ್ರಿ ಕಾಳು ಹುಳಿ ಮಾಡಿಬಿಟ್ಟು ಆಮೇಲೆ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದ್ಮೇಲೆ ಸೊ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಮಸಾಲೆ ರುಬ್ಕೊಳ್ಳೋದಕ್ಕೆ ನಾನು ತೊಗೊಂಡಿರೋದು ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಹುಣಸೆಹಣ್ಣು, ಟೊಮೆಟೊ, ಕೊತ್ತಂಬರಿ, ತೆಂಗಿನಕಾಯಿ. ಬನ್ನಿ ಈಗ ಫ್ರೈ ಮಾಡಿಕೊಂಡು ಆಮೇಲೆ ಒಗ್ಗರಣೆ ಮಾಡ್ಕೊಳ್ಳೋಣ.
ಈಗ ಮಸಾಲೆ ರುಬ್ಬೋದಕ್ಕೆ ಫ್ರೈ ಮಾಡ್ಕೊಳ್ತಿದ್ದೀನಿ. ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ ಹಾಕ್ಕೊಳ್ತಾಯಿದ್ದೀನಿ. ಜೀರಿಗೆ ಒಂದು ಸ್ವಲ್ಪ ಲೈಟಾಗಿ ಫ್ರೈ ಆದಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ತಾಯಿದ್ದೀನಿ. ಬೆಳ್ಳುಳ್ಳಿ ಇದಕ್ಕೊಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು. ಬೆಳ್ಳುಳ್ಳಿ ಹಾಕ್ಕೊಂಡಾದ್ಮೇಲೆ ಈರುಳ್ಳಿ ಹಾಕ್ಕೊಳ್ತಾಯಿದ್ದೀನಿ. ಈರುಳ್ಳಿ ಜೊತೆನೇ ಹುಣಸೆ ಹಣ್ಣು ಕೂಡ ಹಾಕ್ಕೊಳ್ತಾಯಿದ್ದೀನಿ. ಇದಿಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇದೆಲ್ಲ ಫ್ರೈ ಆದಮೇಲೆ ಆಮೇಲೆ ಟೊಮೆಟೊ ಹಾಕ್ಕೊಳ್ತೀನಿ. ಟೊಮೆಟೊ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಟೊಮೆಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಸೊ ಈಗೆಲ್ಲ ಸಾಫ್ಟ್ ಆಗಿದೆ, ಇದನ್ನು ರುಬ್ಕೊಬರ್ತೀನಿ. ಈಗ ಮಿಕ್ಸಿ ಜಾರ್ಗೆ ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಮತ್ತು ಫ್ರೈ ಮಾಡಿದ್ನಲ್ಲ ಅದೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಿದ್ದೆಲ್ಲ ಹಾಕ್ಕೊಂಡ್ಮೇಲೆ ಈಗ ಸಾಂಬಾರು ಪುಡಿ ಹಾಕ್ಕೊಳ್ಬೇಕು. ಸಾಂಬಾರು ಪುಡಿ ಹಾಕಿ ಈಗ ರುಬ್ಕೊಬರ್ತೀನಿ. ಈಗ ರುಬ್ಬಿದ್ದಾಗಿದೆ. ಈಗ ಒಗ್ಗರಣೆಗೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಈಗ ಅಲಸಂದಿ ಕಾಳು ನೆನೆಸಿಟ್ಕೊಂಡಿದ್ನಲ್ವ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಅಲಸಂದಿ ಕಾಳೆಲ್ಲ ಹಾಕ್ಕೊಂಡು ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ಈಗ ಆಲೂಗಡ್ಡೆ ಹಾಕ್ಕೊಳ್ಬೇಕು. ಈಗ ಆಲೂಗಡ್ಡೆ ಹಾಕೊಂಡ್ಮೇಲೆ ಅದನ್ನು ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಎಣ್ಣೆಯಲ್ಲೇ ಆಲೂಗಡ್ಡೆ ಮತ್ತು ಅಲಸಂದಿ ಕಾಳು. ಇದನ್ನು ಫ್ರೈ ಮಾಡ್ತಿರ್ಬೇಕಾದ್ರೆ ಒಂಥರ ಹಸಿ ಸ್ಮೆಲ್ ಬರುತ್ತೆ. ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಫ್ರೈ ಮಾಡ್ತಿದ್ದಾಗೆ ನಿಮಗೆ ಗೊತ್ತಾಗುತ್ತೆ ಅದು ಸ್ಮೆಲ್ಲಿಂದ. ಸೊ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಈಗ ಇದು ಫ್ರೈ ಆಗಿದೆ. ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಮಸಾಲೆ ಹಾಕ್ಕೊಂಡು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನಿಮಗೆ ತೆಳ್ಳಗೆ ಬೇಕಾದ್ರೆ ತೆಳ್ಳಗೂ ಮಾಡ್ಕೋಬೋದು, ಇಲ್ಲ ಗಟ್ಟಿಗೆ ಬೇಕಾದ್ರೆ ಗಟ್ಟಿಗೂ ಮಾಡ್ಕೊಳ್ಬೋದು. ಸೊ ನೀರು ನಿಮ್ಮ ಅಳತೆ ಪ್ರಕಾರ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 2 ವಿಸಿಲ್ ಕೂಗಿಸ್ಕೊತೀನಿ. ಈಗ ಸಾಂಬಾರು ರೆಡಿಯಾಗಿದೆ. ಇಷ್ಟೇ ಸಾಂಬಾರು ಮಾಡೋದು, ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ.
ಈಗ ತಾನೇ ನಮ್ಮ ಮನೆಯವರು ನಾಷ್ಟ ಮಾಡಿಕೊಂಡು ಬಾಕ್ಸ್ ತೊಗೊಂಡು ಹೋದರು ಕೆಲಸಕ್ಕೆ. ಸೊ ಇವತ್ತು ಏನು ಸ್ಪೆಷಲ್ ಅಂದರೆ, ಇವತ್ತಲ್ಲ ನಾಳೆ ಬಂದು ನನ್ನ ಫ್ರೆಂಡ್ ಸೀಮಂತ ಇದೆ. ಸೊ ಅದಕ್ಕೆ ಇವತ್ತು ಸೀರೆ ತೊಗೊಬರೋದಕ್ಕೆ ಹೋಗಬೇಕು. ಸೊ ನಮ್ಮ ಮನೆಯವರು ಇವತ್ತು ಬೇಗ ಬರ್ತೀನಿ ಅಂದಿದ್ದಾರೆ ಮಧ್ಯಾಹ್ನಕ್ಕೆಲ್ಲ. ಸೊ ಅವ್ರು ಬಂದಮೇಲೆ ನನ್ನ ಫ್ರೆಂಡ್ಗೆ ಸೀರೆ ತೊಗೊಬರೋದಕ್ಕೆ ಹೋಗೋಣ. ಹಾಗೆ ನಮ್ಮ ಮನೆಯವ್ರು ಬರೋಷ್ಟರಲ್ಲಿ ನಾನು ಮನೆಯೆಲ್ಲ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಎಡಿಟಿಂಗ್ ಎಲ್ಲ ಇದೆ, 2-3 ದಿನದ ಎಡಿಟ್ ಮಾಡೋದಿದೆ. ಸೊ ಅದೆಲ್ಲ ಎಡಿಟ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಸಿಗ್ತಾನೆ ನಮ್ಮ ಮನೆಯವ್ರು ಬಂದರು, ನಮ್ಮ ಮನೆಯವ್ರು ಬಂದು ರೆಡಿ ಆಗಿದ್ದಾರೆ. ಸೊ ನಾನು ರೆಡಿ ಆಗಿದ್ದೀನಿ. ಈಗ ಸಂಜೆ 6 ಗಂಟೆ ಆಗಿದೆ ಟೈಮು. ಬನ್ನಿ, ಈಗ ನನ್ನ ಫ್ರೆಂಡ್ ಸೀಮಂತ ಇದೆ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಸ್ಯಾರಿ ತೊಗೊಳೋದಕ್ಕೆ ಹೋಗೋಣ.
ಸೊ ಇಲ್ಲಿ ಮಾಲಿಗೆ ಬಂದು ನನ್ನ ಫ್ರೆಂಡ್ಗೆ ಸೀರೆ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ಮತ್ತೆ ಡಿಮಾರ್ಟ್ಗೆ ಹೋದ್ವಿ. ಡಿಮಾರ್ಟಲ್ಲಿ ಸ್ವಲ್ಪ ಐಟಮ್ಸ್ ತೊಗೊಳೋದಿತ್ತು, ಬಟ್ ನಮಗೆ ಬೇಕಾಗಿರೋದು ಏನೂ ಸಿಗಲಿಲ್ಲ. ಹಾಗಾಗಿ ಸ್ನ್ಯಾಕ್ಸ್ ಮಾತ್ರ ತೊಗೊಂಡು ಹಾಗೆ ಮನೆಗೆ ಬರ್ತಾ ಗೋಬಿನೂ ಎಗ್ ರೈಸು ತಿನ್ಕೊಂಡು ಮನೆಗೆ ಬಂದ್ವಿ.
ಸೊ ಫ್ರೆಂಡ್ಸ್, ಈಗ ತಾನೇ ಮಾಲ್ಗೆ ಹೋಗಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದಾಯ್ತು. ಮಾಲಿಂದ ಬರ್ತಾ ಹಾಗೆ ಡಿಮಾರ್ಟ್ ಕೂಡ ಹೋಗಿ ಬಂದೆ. ಸೊ ಡಿಮಾರ್ಟಿಂದ ಏನೇನು ತಂದೆ ಅಂತ ತೋರಿಸ್ತೀನಿ. ಸೊ ಇದು ಬೇಲ್ಪುರಿ ತಂದೆ, ಹಾಗೆ ಸ್ವೀಟ್ಸ್ ತಂದಿದ್ದೀನಿ. GRB ಚೆನ್ನಾಗಿರುತ್ತೆ, ಇದು ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಸೋಪ್ ಪಾಪಡಿ ಫ್ರೆಂಡ್ಸ್, ನನಗೆ ತುಂಬಾ ಇಷ್ಟ ಇದು. ಸೊ ಸೋಪ್ ಪಾಪಡಿ ತಂದಿದ್ದೀನಿ. ಆಮೇಲೆ ಚಾಕ್ಲೇಟ್ಸ್, ಮಿಲ್ಕಿ ಬಾರ್ ಇನ್ನೊಂದಿತ್ತು, ಬರ್ತಾನೆ ತಿನ್ಕೊಂಡ್ವಿ. ಸೊ ಚಾಕ್ಲೇಟ್ಸ್. ಆಮೇಲೆ ಡ್ರೆಸ್ ತಗೊಂಡೆ ಫ್ರೆಂಡ್ಸ್, ನನಗೆ ಚೆನ್ನಾಗಿದೆ, ಚೆನ್ನಾಗಿತ್ತು. ಸೊ ಇದೊಂದು ಡ್ರೆಸ್ ತಗೊಂಡೆ. ಆಮೇಲೆ ಇದೊಂದು ತಗೊಂಡೆ, ಚೆನ್ನಾಗಿದೆಯಾ? ಸೊ ಆಮೇಲೆ ಈ ಕಲರ್ ಒಂದು ತಗೊಂಡೆ. ಸೊ ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಸೊ ಹಾಗಾಗಿ ತಗೊಂಡೆ, ಚೆನ್ನಾಗಿದೆ. ಆಮೇಲೆ ನನ್ನ ಫ್ರೆಂಡ್ ಸೀಮಂತ ಅಂತ ಹೇಳಿದ್ನಲ್ಲ, ಸೊ ನನ್ನ ಫ್ರೆಂಡ್ ಸೀಮಂತಕ್ಕೆ ಸೀರೆ ತಗೊಂಡೆ. ಸೊ ಫ್ರೆಂಡ್ಸ್, ಸೀರೆ ಬಂದು ಹೀಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಮ್ಮ ಮನೆಯವರೇ ಫಸ್ಟ್ ಸೆಲೆಕ್ಟ್ ಮಾಡಿದ್ದು ಸೀರೆನ. ಸೊ ಕಲರು ಡಿಸೈನು ಎಲ್ಲ ನನಗಿಷ್ಟ ಆಯಿತು, ಬಟ್ ನನ್ನ ಫ್ರೆಂಡ್ಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ನಾಳೆ ಹೋಗಬೇಕು ಸೀಮಂತಕ್ಕೆ, ನೋಡೋಣ. ನಾಳೆ ಕೊಟ್ಬಿಟ್ಟು ನನ್ನ ಫ್ರೆಂಡ್ಗೆ ಚೆನ್ನಾಗಿದೆ. ಇನ್ನು ಇದಕ್ಕೆ ಮ್ಯಾಚಿಂಗ್ ಬ್ಯಾಂಗಲ್ಸ್ ತಗೊಂಡಿಲ್ಲ, ಸೊ ಬ್ಯಾಂಗಲ್ಸ್ ತಗೋಬೇಕು. ಅದೆಲ್ಲ ನಾಳೆ ಬೆಳಗ್ಗೆನೆ ಶಾಪಿಂಗ್ ಮಾಡ್ಕೊತೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಮಾಲಿಂದ ನಾನು ತಂದಿದ್ದು.
ಸೊ ಫ್ರೆಂಡ್ಸ್, ಇವತ್ತು ಬರ್ತಾನೆ ಹಂಗೆ ಎಗ್ ರೈಸು ಮತ್ತೆ ಗೋಬಿ ತಿನ್ಕೊಂಬಂದ್ವಲ್ಲ, ಸೊ ಹಾಗಾಗಿ ಮನೇಲಿ ಏನು ಅಡುಗೆ ಮಾಡಬೇಕು ಅಂತ ಅನ್ನಿಸ್ತಿಲ್ಲ. ಈಗ ಟೈಮ್ ಬಂದು ಆಲ್ರೆಡಿ 9 ಗಂಟೆ ಆಗಿದೆ. ಸೊ ರಾತ್ರಿಗೆ ಏನಾದರೂ ನಮ್ಮ ಮನೇಲಿ ನಮ್ಮ ಮನೆಯವ್ರ ಹಸು ಅಂದರೆ ಸೊ ರೈಸ್ ಮಾಡ್ತೀನಿ. ಬಿಸಿ ಅನ್ನೋದಕ್ಕೆ ನಮ್ಮ ಮನೆಯವರು ಒಂದು ಚಟ್ನಿ ಪುಡಿ ಮಾಡಿದ್ದಾರೆ. ಅದು ಚಟ್ನಿ ಪುಡಿ ಶೇಂಗಾ ಚಟ್ನಿ ಪುಡಿ ತುಂಬ ಚೆನ್ನಾಗಿದೆ. ಸೊ ಬಿಸಿ ಅನ್ನ ಅದರ ಚಟ್ನಿ ಪುಡಿಯಲ್ಲಿ ತಿಂತಾರೆ. ಸೊ ಹಾಗಾಗಿ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರು ಎಲ್ಲರಿಗೂ thank you so much.